ಇನ್ನೂ ಅಗತ್ಯ ವಸ್ತುಗಳ ಬೆಲೆಯಂತೂ ಅದು ಆಕಾಶವನ್ನು ಮುಟ್ಟಿದ ಹಾಗೆ ಮುಟ್ಟಿದೆ, ಮುಟ್ಟಿದ ಹಾಗೆ ಅಂತ ಮುಟ್ಟಿ ಆಗಿದೆ. ಮಧ್ಯಮ ವರ್ಗದ ಜೀವನಾಡಿಯಾಗಿದ್ದಂತಹ ಬೆಂಗಳೂರಿನ ನಮ್ಮ ಮೆಟ್ರೋ ಅವ್ಯಾಹತವಾಗಿ ದರ ಏರಿಕೆಯನ್ನ ಮಾಡಿ ಮಧ್ಯಮ ವರ್ಗದ ಮೇಲೆ ಬರೆಯ ಮೇಲೆ ಬರೆಯನ್ನ ಎಳೆದು ಬಿಡ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳು ಇದ್ದರೂ ಕೂಡ ರಾಜ್ಯ ಸರ್ಕಾರ ಮಾತ್ರ ಯಾವುದಕ್ಕೂ ಟೆನ್ಷನ್ ಇಲ್ಲ, ತಲೆ ಕೆಡಿಸಿಕೊಂಡ ಹಾಗೆ ಕಾಣ್ತಾನೆ ಇಲ್ಲ. ಇಂತಹ ಸಮಯದಲ್ಲಿ ಶಾಸಕರಿಗೆ ಮಾತ್ರ ವಿಲಾಸಿ ವ್ಯವಸ್ಥೆ, ಅವರಿಗೆ ನೀಡಲಾಗುವಂತಹ ಭತ್ಯೆ ಸಾಕಾಗುವುದಿಲ್ವಾ? ನಿದ್ರೆ ಮಾಡುವುದಕ್ಕ ಅಂತ ಹೇಳಿ ಕಲಾಪಕ್ಕೆ ಬರಬೇಕಾ? ಕಲಾಪದಲ್ಲಿ ಸರಿಯಾಗಿ ಭಾಗವಹಿಸುವಂತದ್ದು ಶಾಸಕರ ಕರ್ತವ್ಯ ಅಲ್ವಾ? ಶಾಸಕರ ವಿಲಾಸಿ ವ್ಯವಸ್ಥೆಗಾಗಿ ರಾಜ್ಯದ ಜನರ ತೆರಿಗೆ ದುಡ್ಡನ್ನು ಬಳಸುವಂತದ್ದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆಗಳು ಈಗ ನಮ್ಮ ಮುಂದೆ ಇದೆ. ವಿಧಾನಸಭಾ ಅಧಿವೇಶನಕ್ಕೆ ಹಾಜರಾಗುವಂತಹ ಶಾಸಕರು ಹಾಗೆ ಸಚಿವರಿಗೆ ನಿದ್ರಾ ಭಾಗ್ಯವನ್ನ ಕಲ್ಪಿಸಲಿಕ್ಕೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಮಧ್ಯಾಹ್ನದ ಊಟದ ಬಳಿಕ ಕಿರು ನಿದ್ರೆಗಾಗಿ ರಿಕ್ಲೈನರ್ ಚೇರ್ಗಳನ್ನ ತರಿಸಲಿಕ್ಕೆ ವಿಧಾನಸಭೆಯ ಸ್ಪೀಕರ್ ಯು ಟಿ ಖಾದರ್ ಅವರು ನಿರ್ಧಾರ ಮಾಡಿದ್ದಾರೆ. ಇದಲ್ಲದೆ ಕಳೆದ ಅಧಿವೇಶನದಲ್ಲಿ ಶುರುವಾಗಿದ್ದಂತಹ ಉಚಿತ ಊಟ ತಿಂಡಿಯ ವ್ಯವಸ್ಥೆ ಮುಂದಿನ ಅಧಿವೇಶನದಲ್ಲಿ ಕೂಡ ಮುಂದುವರಿಲಿಕ್ಕಿದೆ. ಶಾಸಕರು ಸಮಯಕ್ಕೆ ಸರಿಯಾಗಿ ಆಗಮಿಸಿ ಕಲಾಪಗಳಲ್ಲಿ ಭಾಗವಹಿಸುವಂತಹ ನಿಟ್ಟಿನಲ್ಲಿ ಈ ವ್ಯವಸ್ಥೆಗಳನ್ನು ಕಲ್ಪಿಸಲಾಗುತ್ತಾ ಇದೆ ಅಂತ ಹೇಳಿ ಹೇಳಲಾಗುತ್ತಾ ಇದೆ. ಶಾಸಕರು ಸಮಯಕ್ಕೆ ಸರಿಯಾಗಿ ಕಲಾಪಕ್ಕೆ ಆಗಮಿಸಬೇಕು ಅನ್ನುವಂಥದ್ದು ನಿಯಮ. ಈ ನಿಯಮವನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕಾಗಿರುವುದು ಮಾನ್ಯ ಸ್ಪೀಕರ್ ಅವರ ಕರ್ತವ್ಯ. ಪಾಲನೆ ಮಾಡಬೇಕಾಗಿರುವುದು ಎಲ್ಲ ಶಾಸಕರ ಆದ್ಯ ಕರ್ತವ್ಯ. ಇದಕ್ಕಾಗಿ ವಿಲಾಸಿ ವ್ಯವಸ್ಥೆಯನ್ನ ಕಲ್ಪಿಸುವಂಥದ್ದಿದೆಯಲ್ಲ, ಶಾಸಕರಿಗೆ ಉಚಿತ ಊಟ ತಿಂಡಿಗಳನ್ನ ನೀಡುವುದಿದೆಯಲ್ಲ, ಇದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆಗಳನ್ನ ನಾಗರಿಕರು ಕೇಳುತ್ತಾ ಇದ್ದಾರೆ. ರಾಜ್ಯದಲ್ಲಿ ಗಂಭೀರವಾದಂತಹ ಸಮಸ್ಯೆಗಳು ತಾಂಡವವಾಡುತ್ತಾ ಇದೆ. ಒಂದು ಕಡೆ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಸ್ಟಾಫ್ ನರ್ಸ್ಗಳು ಮತ್ತು ಪ್ಯಾರಾಮೆಡಿಕಲ್ ಸಿಬ್ಬಂದಿಗಳು ವೇತನ ಸಿಗ್ಲಿಲ್ಲ, ವೇತನ ಹೆಚ್ಚಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮತ್ತು ಕಾಯಂ ಉದ್ಯೋಗಕ್ಕಾಗಿ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ ಆರ್ಥಿಕ ಸಮಸ್ಯೆಯ ಕಾರಣವನ್ನ ಹೇಳಿ ಹೊಸದಾಗಿ ಆರಂಭಿಸಿದಂತಹ ರಾಜ್ಯದ ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಿಸಲಿಕ್ಕೆ ಸರ್ಕಾರ ಹೊರಟಿದೆ. ರಾಜ್ಯದ ಸರ್ಕಾರಿ ನೌಕರರಿಗೆ ಸರಿಯಾದ ಸಮಯಕ್ಕೆ ಸಂಬಳ ಸಿಗ್ತಾ ಇಲ್ಲ. ಇದರಿಂದಾಗಿ ಲೋನ್ ತೆಗೆದುಕೊಂಡವರು ದಂಡ ಬಡ್ಡಿಯನ್ನ ಕಟ್ಟುವಂತಹ ಅನಿವಾರ್ಯತೆಗೆ ಸಿಲುಕು ಹಾಕಿಕೊಂಡಿದ್ದಾರೆ. ಗ್ಯಾರಂಟಿಯ ಕಾರಣಕ್ಕಾಗಿ ಅಭಿವೃದ್ಧಿಯೇ ನಿಂತು ಹೋಗಿದೆ. ಗ್ಯಾರಂಟಿಯನ್ನ ಸರಿಯಾಗಿ ಅನುಷ್ಠಾನ ಮಾಡಲಿಕ್ಕೆ ಕೂಡ ರಾಜ್ಯ ಸರ್ಕಾರಕ್ಕೆ ಆಗುತ್ತಾ ಇಲ್ಲ. ಗೃಹಲಕ್ಷ್ಮಿ ಗ್ಯಾರಂಟಿಯ ದುಡ್ಡು ಕಲ್ ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ಪಾವತಿಯೇ ಆಗ್ಲಿಲ್ಲ. ರಾಜ್ಯ ಸರ್ಕಾರ ಹಣ ಕೊಡದೇ ಇದ್ರೆ ಜನರಿಂದಲೇ ವಿದ್ಯುತ್ ಬಿಲ್ ವಸೂಲಿ ಮಾಡ್ತೇವೆ ಅಂತ ಹೇಳಿ ಎಸ್ಕಾಂಗಳು ಹೇಳುತ್ತಾ ಇದೆ. ಇನ್ನೂ ಅಗತ್ಯ ವಸ್ತುಗಳ ಬೆಲೆಯಂತೂ ಅದು ಆಕಾಶವನ್ನು ಮುಟ್ಟಿದ ಹಾಗೆ ಮುಟ್ಟಿದೆ, ಮುಟ್ಟಿದ ಹಾಗೆ ಅಂತ ಮುಟ್ಟಿ ಆಗಿದೆ. ಮಧ್ಯಮ ವರ್ಗದ ಜೀವನಾಡಿಯಾಗಿದ್ದಂತಹ ಬೆಂಗಳೂರಿನ ನಮ್ಮ ಮೆಟ್ರೋ ಅವ್ಯಾಹತವಾಗಿ ದರ ಏರಿಕೆಯನ್ನ ಮಾಡಿ ಮಧ್ಯಮ ವರ್ಗದ ಮೇಲೆ ಬರೆಯ ಮೇಲೆ ಬರೆಯನ್ನ ಎಳೆದು ಬಿಟ್ಟಿದೆ. ಹಾಲಿನ ದರ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಹೆಚ್ಚಾಗುತ್ತಾ ಇದೆ. ಸ್ಟ್ಯಾಂಪ್ ಪೇಪರ್ಗಳನ್ನಂತೂ ಈಗ ಬಡ ಜನರು ಮುಟ್ಟುವ ಹಾಗಿಲ್ಲ, ಅಷ್ಟು ಬಿಸಿ.
ತಾಗುತ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳು ಇದ್ದರೂ ಕೂಡ ರಾಜ್ಯ ಸರ್ಕಾರ ಮಾತ್ರ ಯಾವುದಕ್ಕೂ ಟೆನ್ಷನ್ ಇಲ್ಲ, ತಲೆ ಕೆಡಿಸಿಕೊಂಡ ಹಾಗೆ ಕಾಣ್ತಾನೆ ಇಲ್ಲ. ಇಂತಹ ಸಮಯದಲ್ಲಿ ಶಾಸಕರಿಗೆ ಮಾತ್ರ ವಿಲಾಸಿ ವ್ಯವಸ್ಥೆ, ಅವರಿಗೆ ನೀಡಲಾಗುವಂತಹ ಭತ್ಯೆ ಸಾಕಾಗುವುದಿಲ್ವಾ? ನಿದ್ರೆ ಮಾಡುವುದಕ್ಕಂತ ಹೇಳಿ ಕಲಾಪಕ್ಕೆ ಬರಬೇಕಾ? ಕಲಾಪದಲ್ಲಿ ಸರಿಯಾಗಿ ಭಾಗವಹಿಸುವಂಥದ್ದು ಶಾಸಕರ ಕರ್ತವ್ಯ ಅಲ್ವಾ? ಶಾಸಕರ ವಿಲಾಸಿ ವ್ಯವಸ್ಥೆಗಾಗಿ ರಾಜ್ಯದ ಜನರ ತೆರಿಗೆ ದುಡ್ಡನ್ನು ಬಳಸುವಂಥದ್ದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆಗಳು ಈಗ ನಮ್ಮ ಮುಂದೆ ಇದೆ. ಅವರಿಗೆ ಮಲಗಲಿಕ್ಕೆ ಮನೆಯಲ್ಲಿ ಮಲಗಲಿಕ್ಕೆ ಆಗುದಿಲ್ವಾ? ಇಲ್ಲಿ ಬಂದು ವಿಧಾನಸಭೆಯಲ್ಲಿ ಮಲಗಬೇಕಾ? ಗೊತ್ತಿಲ್ಲ. ಸರ್ಕಾರ ಜನ ಕಲ್ಯಾಣಕ್ಕೆ ಆದ್ಯತೆ ನೀಡಬೇಕೇ ಹೊರತು ಶಾಸಕರ ವಿಲಾಸಿ ಜೀವನಕ್ಕಲ್ಲ. ಅಷ್ಟಕ್ಕೂ ಊಟ ತಿಂಡಿಗೆ ಹಣ ನೀಡಲಿಕ್ಕೆ ಗತಿ ಇಲ್ಲದ ಶಾಸಕರು ಯಾರಿದ್ದಾರೆ ಕರ್ನಾಟಕದಲ್ಲಂತೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ಒಪ್ಪೊತ್ತಿನ ಊಟಕ್ಕೆ ಗತಿ ಇಲ್ಲದ ಅನೇಕ ಬಡ ಕುಟುಂಬಗಳು ನಮ್ಮ ಕರ್ನಾಟಕದಲ್ಲಿದ್ದಾವೆ. ಅವರಿಗೆ ಮೊದಲು ಅನ್ನ ನೀಡುವಂತಹ ಆದ್ಯತೆ ಇರಬೇಕಾದದ್ದಲ್ಲ ಶಾಸಕರಿಗೆ. ಅವರನ್ನ ಮೇಲಕ್ಕೆತ್ತಿ ಅವರಿಗೆ ಅನ್ನ ಕೊಡುವಂತ ಕೆಲಸವನ್ನ ಬಿಟ್ಟು ಇವರು ತಾವು ತಾವಾಗಿ ಊಟವನ್ನ ಮಾಡಿ ಇವರಿಗೆ ಬೇಕಾದಂತ ಮಲಗಲಿಕ್ಕೆ ಚಾರ್ ಅಂತೆ ಇನ್ನೊಂದಂತೆ ಮತ್ತೊಂದಂತೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇಂಥದ್ದು ನಿಜವಾಗಿಯೂ ಕೂಡ ತಪ್ಪು ಸಂದೇಶವನ್ನ ಜನರಿಗೆ ನೀಡುತ್ತಾ ಇದೆ. ನೀವು ನನ್ನಮ್ಮ ದುಡ್ಡಿನಲ್ಲಿ, ನಾವು ಹಸಿದು ನಾವು ನಿಮಗೆ ಕಟ್ಟುವಂತಹ ದುಡ್ಡಿನಲ್ಲಿ ನೀವು ವಿಲಾಸಿ ಜೀವನವನ್ನ ನಡೆಸ್ತಾ ಇದ್ದೀರಿ ಅನ್ನುವಂಥದ್ದು ಬಹಳ ಬೇಸರದ ಸಂಗತಿ ಸ್ನೇಹಿತರೆ. ಅರ್ಥ ಮಾಡಿಕೊಳ್ಳಬೇಕಾಗಿದೆ, ಯಾರು ನಮ್ಮ ನಮ್ಮನ್ನ ಲೂಟಿ ಮಾಡ್ತಾ ಇದ್ದಾರೆ ಅನ್ನುವುದನ್ನ ನಾವು ನಿಜವಾಗಿಯೂ ಕೂಡ ತಿಳಿದುಕೊಂಡು ನಮ್ಮ ಮುಂದಿನ ನಿರ್ಧಾರಗಳನ್ನ ನಾವು ತೆಗೆದುಕೊಳ್ಳಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.